ಎಲ್ಲರಿಗೂ ನಮಸ್ಕಾರ. V V tutorial YouTube ಚಾನಲ್ಗೆ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂತೆ ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ಬಂದರುಗಳು ಯಾವುವು, ಆ ಬಂದರುಗಳ ವಿಶೇಷತೆ ಏನು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ನೋಡೋಣ. ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ಬಂದರುಗಳ ಬಗ್ಗೆ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಾವು ಭಾರತದ ಕರಾವಳಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡೋಣ. ಭಾರತದ ಕರಾವಳಿ ತೀರದ ಒಟ್ಟು ಉದ್ದ ಎಷ್ಟಪ್ಪ ಅಂದ್ರೆ ಆರು ಸಾವಿರದ ಒಂದು ನೂರು ಕಿಲೋಮೀಟ್ರ್. ಭಾರತದ ಒಟ್ಟು ಕರಾವಳಿ ತೀರದ ಉದ್ದ ಎಷ್ಟಪ್ಪ ಅಂದ್ರೆ ಆರು ಸಾವಿರದ ಒಂದುನೂರು ಕಿಲೋಮೀಟ್ರ. ಇನ್ನು ದ್ವೀಪಗಳನ್ನು ಸೇರಿಸಿದ್ರೆ ಎಷ್ಟಾಕತ್ತಪ್ಪ ಅಂದ್ರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟ್ರ್. ದ್ವೀಪಗಳನ್ನು ಸೇರಿಸಿದ್ರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟ್ರ. ದ್ವೀಪಗಳನ್ನು ಹೊರತುಪಡಿಸಿದ್ರೆ ಆರು ಸಾವಿರದ ಒಂದು ನೂರು ಕಿಲೋಮೀಟರ್. ಭಾರತದ ಒಟ್ಟು ಕರಾವಳಿ ತೀರದ ಉದ್ದ ಆರು ಸಾವಿರದ ಒಂದುನೂರು ಕಿಲೋಮೀಟರ್. ದ್ವೀಪಗಳನ್ನು ಸೇರಿಸಿದ್ರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್. ದ್ವೀಪಗಳನ್ನು ಹೊರತುಪಡಿಸಿದ್ರೆ ಆರು ಸಾವಿರದ ಒಂದುನೂರು ಕಿಲೋಮೀಟರ್. ಇನ್ನು ಬಾ ಭಾರತದ ಪಶ್ಚಿಮಕ್ಕೆ ಏನೈತಪ್ಪ ಅಂದ್ರೆ ಅರಬ್ಬಿ ಸಮುದ್ರ ಐತಿ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಐತಿ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಐತಿ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಐತಿ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ಕಂಡುಬರುವಂಥ ಕರಾವಳಿ ತೀರವನ್ನು ಪಶ್ಚಿಮ ಕರಾವಳಿ ತೀರ ಅಂತಾರೆ. ಪೂರ್ವ ದಿಕ್ಕಿನಲ್ಲಿ ಕಂಡುಬರುವಂಥ ಕರಾವಳಿ ತೀರವನ್ನು ಪೂರ್ವ ಕರಾವಳಿ ಅಂತಾರೆ. ಇನ್ನು ಪಶ್ಚಿಮ ಕರಾವಳಿ ತೀರವನ್ನು ಹೊಂದಿರುವಂಥ ರಾಜ್ಯಗಳು ಗುಜರಾತ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಹಾಗೂ ಕೇರಳ ಹಾಗೂ ಕೇರಳ. ಇನ್ನು ಪೂರ್ವ ಕರಾವಳಿ ತೀರವನ್ನು ಹೊಂದಿರುವಂಥ ರಾಜ್ಯಗಳು ವೆಸ್ಟ್ ಬೆಂಗಾಲ, ಒಡಿಶಾ, ಆಂಧ್ರ ಪ್ರದೇಶ, ತಮಿಳುನಾಡು. ಇನ್ನು ಕ ಭಾರತದ ಒಂಬತ್ತು ರಾಜ್ಯಗಳು ಏನಪ್ಪ ಅಂದ್ರೆ ಕರಾವಳಿ ತೀರವನ್ನು ಹೊಂದ್ಯಾವ, ಸರಿನಾ? ಇನ್ನು ಅತಿ ಹೆಚ್ಚು ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ ಯಾವತ್ತಪ್ಪ ಅಂದ್ರೆ ಗುಜರಾತ. ಅಂದ್ರೆ ಆರು ಒಂದು ಸಾವಿರದ ಆರುನೂರು ಒಂದು ಸಾವಿರದ ಆರುನೂರು ಕಿಲೋಮೀಟ್ರ್ ಹೊಂದೈತಿ ಗುಜರಾತ್ ಅತಿ ಹೆಚ್ಚು. ಇನ್ನು ಅತಿ ಕಡಿಮೆ ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ ಗೋವಾ, ಇದು ಕೇವಲ ನೂರು ಕಿಲೋಮೀಟ್ರ್ ಮಾತ್ರ ಹೊಂದೈತಿ, ಸರಿನಾ? ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಕರ ಭಾರತದ ಕರಾವಳಿ ತೀರಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲಲ್ಲ, ಆ ವಿಡಿಯೋನ ನಮ್ಮ ಚಾನಲ್ಗೆ ಹೋಗಿ ನೋಡಿ. ಹೀಗೆ ನೋಡೋಣಪ್ಪ ಅಂದ್ರೆ ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ಬಂದರುಗಳು ಯಾವುವು, ಆ ಬಂದರುಗಳ ವಿಶೇಷತೆ ಏನು ಎಂಬುದನ್ನು ನೋಡೋಣ. ಮೊದಲನೇದಾಗಿ ಗುಜರಾತ್. ಗುಜರಾತ್ ರಾಜ್ಯದಲ್ಲಿ ಪ್ರಮುಖವಾಗಿ ನಾವು ಎರಡು ಬಂದರು ನೋಡ್ಬೋದು. ಒಂದು ಯಾವತ್ತಪ್ಪ ಅಂದ್ರೆ ಕಾಂಡ್ಲಾ ಬಂದರು. ಒಂದು ಯಾವ್ದು ರೀ? ಕಾಂಡ್ಲಾ ಬಂದರು. ಇನ್ನು ಈ ಕಾಂಡ್ಲಾ ಬಂದರು ಎಲ್ಲಿ ಕಂಡುಬರುತ್ತಪ್ಪ ಅಂದ್ರೆ ಕಚ್ ಕರಾವಳಿ ತೀರೊಳಗೆ ಕಂಡುಬರ್ತೈತಿ. ಗುಜರಾತ್ ರಾಜ್ಯದ ಕರಾವಳಿ ತೀರವನ್ನು ಕಚ್ ಕರಾವಳಿ ತೀರ ಅಂತಾರೆ. ಇನ್ನು ಈ ಗುಜರಾತ್ ರಾಜ್ಯದ ಕಚ್ ಕರಾವಳಿ ತೀರದೊಳಗೆ ನಾವು ಈ ಕಾಂಡ್ಲಾ ಬಂದರು ನೋಡ್ಬೋದು. ಈ ಕಾಂಡ್ಲಾ ಬಂದರನ್ನು ಏನಂತ ಕರೀತಾರಪ್ಪ ಅಂದ್ರೆ ದೇಶ ವಿಭಜನೆ ಶಿಶು ಅಂತಾರೆ. ಇದನ್ನು ದೇಶ ವಿಭಜನೆ ಶಿಶು ಅಂತಾರೆ. ಕಾಂಡ್ಲಾ ಬಂದರು ಏನಂತಾರಪ್ಪ ಅಂದ್ರೆ ದೇಶ ವಿಭಜನೆಯ ಶಿಶು ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಇದು ಭಾರತ ಮತ್ತು ಪಾಕಿಸ್ತಾನ ಮಧ್ಯದಲ್ಲಿ ಕಂಡುಬರುವಂಥ ಒಂದು ಪ್ರಮುಖವಾದ ಬಂದರು. ಆದ್ದರಿಂದ ಕಾಂಡ್ಲಾ ಬಂದರನ್ನು ದೇಶ ವಿಭಜನೆ ಶಿಶು ಅಂತ ಕರೀತಾರೆ. ಇನ್ನು ಇದು ಎಂಥ ಬಂದರು ಆಗೈತಪ್ಪ ಅಂದ್ರೆ ಇದು ಸಮುದ್ರದ ಅಲೆಗಳ ಮೇಲೆ ಅವಲಂಬಿತವಾದ ಬಂದರು. ಇದು ಸಮುದ್ರದ ಅಲೆಗಳ ಮೇಲೆ ಅವಲಂಬಿತವಾದಂಥ ಬಂದರು ಯಾವ್ದು ರೀ? ಕಾಂಡ್ಲಾ ಬಂದರು. ಇನ್ನು ಇದರ ಪ್ರೆಸೆಂಟ್ ಹೆಸರು ಏನಪ್ಪ ಅಂದ್ರೆ ದೀನ್ ದಯಾಳ್ ಉಪಾಧ್ಯಾಯ. ದೀನ ದಯಾಳ ಉಪಾಧ್ಯಾಯ ಅಂತ ಕರೀತಾರೆ ಇದನ್ನು ಕಾಂಡ್ಲಾ ಬಂದರನ್ನು. ಕಾಂಡ್ಲಾ ಬಂದರು ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತೈತಿ. ಗುಜರಾತ್ ರಾಜ್ಯದ ಕಚ್ ಕರಾವಳಿ ತೀರದಲ್ಲಿ ಕಂಡು ಬರ್ತೈತಿ. ಸಮುದ್ರದ ಅಲೆಗಳ ಮೇಲೆ ಅವಲಂಬಿತವಾದಂಥ ಬಂದರು. ಇದನ್ನು ದೇಶ ವಿಭಜನೆಯ ಶಿಶು ಅಂತ ಕರೀತಾರೆ. ಕಾರಣ ಭಾರತ ಮತ್ತು ಪಾಕಿಸ್ತಾನ ಮಧ್ಯದಲ್ಲಿ ಕಂಡುಬರುವಂಥ ಪ್ರಮುಖವಾದ ಬಂದರು ಇದು. ಇನ್ನು ಕಾಂಡ್ಲಾ ಬಂದರಿನ ಇತ್ತೀಚಿನ ಹೆಸರೇನಪ್ಪ ಅಂದ್ರೆ ದೀನ್ ದಯಾಳ್ ಉಪಾಧ್ಯಾಯ. ಇಷ್ಟೇನಪ್ಪ ಅಂದ್ರೆ ಕಾಂಡ್ಲಾ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ. ಇನ್ನು ಗುಜರಾತ್ ರಾಜ್ಯದೊಳಗೆ ನಾವು ಇನ್ನೊಂದು ಬಂದರನ್ನು ನೋಡ್ತೇವೆ. ಅದು ಯಾವಪ್ಪ ಅಂದ್ರೆ ಮುದ್ರಾ ಬಂದರು ಅಂತೇಳಿ. ಯಾವ್ದು ರೀ? ಮುದ್ರಾ ಬಂದರು. ಈ ಮುದ್ರಾ ಬಂದರು ಇದು ಭಾರತದ ಅತಿ ದೊಡ್ಡ ಖಾಸಗಿ ಒಡೆತನಕ್ಕೆ ಸೇರಿದಂಥ ಬಂದರು. ಇದು ಭಾರತದ ಅತಿ ದೊಡ್ಡ ಖಾಸಗಿ ಒಡೆತನಕ್ಕೆ ಸೇರಿದಂಥ ಬಂದರು ಯಾವ್ದು ರೀ? ಮುದ್ರಾ ಬಂದರು. ಎಲ್ಲಿ ಕಂಡುಬರ್ತೈತಿ? ಗುಜರಾತ್ ರಾಜ್ಯದಾಗ ಕಂಡುಬರ್ತೈತಿ. ನಾ ಈ ಖಾಸಗಿ ಒಡೆತನ ಅಂತ ಹೇಳಿದ್ನಲ್ಲ, ಹಂಗಾದ್ರೆ ಅದು ಯಾರ ಒಡೆತನಕ್ಕೆ ಸೇರುತ್ತಪ್ಪ ಅಂದ್ರೆ ಅದಾನಿ ಗ್ರೂಪ್ ಒಡೆತನಕ್ಕೆ ಸೇರುತ್ತೆ ರೀ. ಇದು ಯಾರು ರೀ? ಅದಾನಿ ಗ್ರೂಪ್ ಒಡೆತನಕ್ಕೆ ಸೇರಿದಂಥ ಬಂದರು ಯಾವ್ದು ರೀ? ಮುದ್ರಾ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥ ಮುದ್ರಾ ಬಂದರು ಭಾರತದ ಅತಿ ದೊಡ್ಡ ಖಾಸಗಿ ಒಡೆತನಕ್ಕೆ ಸೇರಿದಂಥ ಬಂದರು. ಇದು ಅದಾನಿ ಗ್ರೂಪ್ ಒಡೆತನಕ್ಕೆ ಸೇರಿದಂಥ ಒಂದು ಬಂದರು ಅಂತ ಹೇಳ್ತೇವೆ. ಇಷ್ಟೇನಪ್ಪ ಅಂದ್ರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥ ಮುದ್ರಾ ಬಂದರು ಹಾಗೂ ಕಾಂಡ್ಲಾ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ. ನೆಕ್ಸ್ಟ್ ಮಹಾರಾಷ್ಟ್ರ ರಾಜ್ಯದಲ್ಲಿ ಸಹಿತ ನಾವು ಎರಡು ಪ್ರಮುಖವಾದ ಬಂದರುಗಳು ನೋಡ್ಬೋದು. ಅವು ಯಾವಪ್ಪ ಅಂದ್ರೆ ಒಂದು ಮುಂಬೈ ಬಂದರು. ಯಾವುದ್ರಿ? ಒಂದು ಮುಂಬೈ ಬಂದರು. ಈ ಮುಂಬೈ ಬಂದರನ್ನು ಏನು ಏನಂತ ಕರೀತಾರಪ್ಪ ಅಂದ್ರೆ ಭಾರತದ ಹೆಬ್ಬಾಗಿಲು ಅಂತಾರೆ. ಮುಂಬೈ ಬಂದರನ್ನು ಭಾರತದ ಹೆಬ್ಬಾಗಿಲು ಅಂತ ಕರೀತಾರೆ. ಗೇಟ್ವೇ ಆಫ್ ಇಂಡಿಯಾ ಅಂತ ಕರೀತಾರೆ. ಗೇಟ್ವೇ ಆಫ್ ಇಂಡಿಯಾ ಅಂತೇಳಿ ಯಾವ ಬಂದರನ್ನು ಕರೀತಾರೆ? ಮುಂಬೈ ಬಂದರನ್ನು ಕರೀತಾರೆ. ಭಾರತದ ಹೆಬ್ಬಾಗಿಲು. ಇದು ಮಹಾರಾಷ್ಟ್ರ ರಾಜ್ಯದಾಗ ಕಂಡುಬರ್ತೈತಿ. ಇನ್ನು ಮಹಾರಾಷ್ಟ್ರ ರಾಜ್ಯದಲ್ಲಿ ಇನ್ನೊಂದು ಪ್ರಮುಖವಾದ ಬಂದರು ಕಂಡುಬರ್ತೈತಿ. ಅದು ಯಾವಪ್ಪ ಅಂದ್ರೆ ನವಸೇನಾ ಬಂದರು. ಯಾವುದ್ರಿ? ನವಸೇನಾ ಬಂದರು, ನವಸೇನಾ ಬಂದರು ಅಥವಾ ಜವಾಹರ್ಲಾಲ್ ನೆಹರು ಬಂದರು ಅಂತಾರೆ ಇದಕ್ಕೆ. ಜವಾಹರ್ಲಾಲ್ ನೆಹರು ಬಂದರು ಅಂತಾರೆ. ಇದು ಸಹಿತ ಮಹಾರಾಷ್ಟ್ರ ಕಂಡು ಬರ್ತೈತಿ, ಸರಿನಾ? ಇದು ಭಾರತದ ಅತಿ ದೊಡ್ಡ ಕಂಟೈನರ್ ಹೊಂದಿರುವಂಥ ಬಂದರು. ಇದು ಅತಿ ದೊಡ್ಡ ಕಂಟೈನರ್ ಕಂಟೈನರ್ ಹೊಂದಿದಂಥ ಬಂದರು ಯಾವುದ್ರಿ? ನವಸೇನಾ ಬಂದರು. ಇನ್ನು ಭಾರತದ ಹೈಟೆಕ್ ಬಂದರು ಅಂತಾರೆ ಇದಕ್ಕೆ. ಭಾರತದ ಹೈಟೆಕ್ ಭಾರತದ ಹೈಟೆಕ್ ಹೈಟೆಕ್ ಬಂದರು ಸಹ ಕರೀತಾರೆ. ಭಾರತದ ಅತಿ ದೊಡ್ಡ ಕಂಟೈನರ್ ಮತ್ತು ಹೈಟೆಕ್ ಬಂದರು ಯಾವಪ್ಪ ಅಂದ್ರೆ ನವಸೇನಾ ಬಂದರು ಅಥವಾ ಜವಾಹರ್ಲಾಲ್ ನೆಹರು ಬಂದರು. ಎಲ್ಲಿ ಕಂಡುಬರುತ್ತೆ? ಮಹಾರಾಷ್ಟ್ರ ರಾಜ್ಯದಾಗ ಕಂಡುಬರುತ್ತೆ. ಒಂದು ಮುಂಬೈ ಮುಂಬೈ ಬಂದರು, ಇದನ್ನು ಗೇಟ್ವೇ ಆಫ್ ಇಂಡಿಯಾ, ಭಾರತದ ಹೆಬ್ಬಾಗಿಲು ಅಂತ ಕರೀತಾರೆ. ಇನ್ನೊಂದು ನವಸೇನಾ ಬಂದರು ಅಥವಾ ಜವಾಹರ್ಲಾಲ್ ನೆಹರು ಬಂದರು, ಇದನ್ನು ಭಾರತದ ಅತಿ ದೊಡ್ಡ ಕಂಟೈನರ್ ಮತ್ತು ಹೈಟೆಕ್ ಬಂದರು ಅಂತ ಕರೀತಾರೆ. ಇವೆರಡು ಬಂದರು ಏನಪ್ಪ ಅಂದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವಂಥ ಪ್ರಮುಖವಾದ ಬಂದರು ಅಂತ ಹೇಳ್ತೀವಿ. ನೆಕ್ಸ್ಟ್ ಗೋವಾ ರಾಜ್ಯದಲ್ಲಿ ಸಹಿತ ಒಂದು ಪ್ರಮುಖವಾದ ಬಂದರು ಕಂಡುಬರುತ್ತೆ. ಅದು ಯಾವಪ್ಪ ಅಂದ್ರೆ ಮರ್ಮ್ ಗೋವಾ. ಯಾವ್ದು ರೀ? ಮರ್ಮ್ ಗೋವಾ. ಗೋವಾ ರಾಜ್ಯದಲ್ಲಿ ಕಂಡುಬರುವಂಥ ಪ್ರಮುಖವಾದ ಬಂದರು ಯಾವ್ದು ರೀ? ಮರ್ಮ್ ಗೋವಾ. ಈ ಮರ್ಮ್ ಗೋವಾ ಬಂದರು ಎದಕ್ಕೆ ಉಪಯೋಗ ಆಕತ್ತಪ್ಪ ಅಂದ್ರೆ, ಎದಕ್ಕೆ ಉಪಯೋಗ ಮಾಡ್ಕೊಂತಾರಪ್ಪ ಅಂದ್ರೆ ಈ ಮರ್ಮ್ ಗೋವಾ ಬಂದರನ್ನು ಇದನ್ನು ಕಬ್ಬಿಣದ ರಫ್ತು ಮಾಡೋಕೆ ಉಪಯೋಗ ಮಾಡ್ಕೊತಾರೆ. ಇದನ್ನು ಕಬ್ಬಿಣದ ಅದಿರನ್ನು ರಫ್ತು ಮಾಡೋಕೆ ಉಪಯೋಗ ಮಾಡ್ಕೊತಾರೆ ಮರ್ಮ್ ಗೋವಾ ಬಂದರನ್ನು. ಕಬ್ಬಿಣದ ಅದರನ್ನು ರಫ್ತು ಮಾಡಕ್ಕೆ ರಫ್ತು ಮಾಡೋ ಸಲುವಾಗಿ ಈ ಮರ್ಮ್ ಗೋವಾ ಬಂದರನ್ನು ಉಪಯೋಗ ಮಾಡ್ಕೊತಾರೆ. ಇನ್ನು ಇದು ಯಾವ ನದಿದೊಳಗೆ ಕಂಡು ಬರುತ್ತಪ್ಪ ಅಂದ್ರೆ ಇದು ಮಹದಾಯಿ ನದಿದೊಳಗೆ ಕಂಡು ಬರುತ್ತೆ ಅಥವಾ ಮಾಂಡವಿ ನದಿದೊಳಗೆ ಕಂಡು ಬರುತ್ತೆ. ಮಹದಾಯಿ ಅಥವಾ ಮಾಂಡವಿ ನದಿದೊಳಗೆ ನಾವು ಈ ಮರ್ಮ್ ಗೋವಾ ಬಂದರು ನೋಡ್ಬೋದು. ಇನ್ನು ಗೋವಾ ರಾಜ್ಯದಲ್ಲಿ ಕಂಡು ಬರುವಂಥ ಪ್ರಮುಖವಾದ ಬಂದರು ಯಾವ್ದು ರೀ? ಮರ್ಮ್ ಗೋವಾ ಬಂದರು. ಇದು ಕಬ್ಬಿಣದ ಅದಿರನ್ನು ರಫ್ತು ಮಾಡೋ ಸಲುವಾಗಿ ಬಳಕೆ ಮಾಡ್ಕೊತಾರೆ, ಸರಿನಾ? ಇದು ಮಾಂಡವಿ ಅಥವಾ ಮಹದಾಯಿ ನದಿದೊಳಗೆ ಕಂಡು ಬರುವಂಥ ಒಂದು ಪ್ರಮುಖವಾದ ಬಂದರು ಅಂತ ಹೇಳ್ತೇವೆ. ಇಷ್ಟೇನಪ್ಪ ಅಂದ್ರೆ ಮರ್ಮ್ ಗೋವಾ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ. ನೆಕ್ಸ್ಟ್ ಕೇರಳ ರಾಜ್ಯದಲ್ಲಿ ಬರೋ ಒಂದು ಬಂದರು ಕಂಡು ಬರುತ್ತೆ. ಅದು ಯಾವಪ್ಪ ಅಂದ್ರೆ ಕೊಚ್ಚಿನ ಅಂತ ಬಂದರು ಕಂಡು ಬರುತ್ತೆ ಕೇರಳ ರಾಜ್ಯದಲ್ಲಿ. ಯಾವ್ದು ರೀ? ಕೊಚ್ಚಿನ್. ಈ ಕೊಚ್ಚಿನ ಬಂದರು ಏನಂತ ಕರೀತಾರಪ್ಪ ಅಂದ್ರೆ ಭಾರತದ ಅರಬ್ಬಿ ಸಮುದ್ರದ ರಾಣಿ ಅಂತಾರೆ. ಇದನ್ನು ಭಾರತದ ಅರಬ್ಬಿ ಸಮುದ್ರ ರಾಣಿ, ಅರಬ್ಬಿ ಸಮುದ್ರದ ರಾಣಿ ಅಂತ ಕರೀತಾರೆ ಭಾರತದಲ್ಲಿ. ಇದನ್ನು ಅರಬ್ಬಿ ಸಮುದ್ರದ ರಾಣಿ ಅಂತ ಕರೀತಾರೆ. ಭಾರತದಲ್ಲಿ ಅರಬ್ಬಿ ಸಮುದ್ರದ ರಾಣಿ ಅಂತೇಳಿ ಯಾವ ಬಂದರನ್ನು ಕರೀತಾರಪ್ಪ ಅಂದ್ರೆ ಕೊಚ್ಚಿನ್. ಕೊಚ್ಚಿನ್ ಬಂದರನ್ನು ಅರಬ್ಬಿ ಸಮುದ್ರದ ರಾಣಿ ಅಂತ ಕರೀತಾರೆ. ಇಷ್ಟೇನಪ್ಪ ಅಂದ್ರೆ ಕೇರಳ ರಾಜ್ಯದಲ್ಲಿ ಕಂಡುಬರುವಂಥ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ ಯಾವುದ್ರಿ? ಕೊಚ್ಚಿನ್ ಬಂದರಿಗೆ. ನೆಕ್ಸ್ಟ್ ತಮಿಳ್ನಾಡು. ತಮಿಳ್ನಾಡು ರಾಜ್ಯದಲ್ಲಿ ಪ್ರಮುಖವಾಗಿ ಮೂರು ಬಂದರುಗಳು ನೋಡ್ಬೋದು. ಮೂರು ಬಂದರು. ಒಂದು ಯಾವಪ್ಪ ಅಂದ್ರೆ ಅದ್ರೊಳಗೆ ಎನ್ನೋರ ಬಂದರು. ಒಂದು ಎನ್ನೋರ ಬಂದರು ಅಥವಾ ಕಾಮರಾಜ ಬಂದರು ಅಂತಾರೆ ಇದಕ್ಕೆ. ಕಾಮರಾಜ ಬಂದರು ಅಂತ ಸಹ ಕರೀತಾರೆ. ಇನ್ನು ಈ ಎನ್ನೋರ ಬಂದರಿನ ವಿಶೇಷತೆ ಏನಪ್ಪ ಅಂದ್ರೆ ಇದು ಭಾರತದ ಒಂಬ ಇದು ಭಾರತದ ಹನ್ನೆರಡನೇದು ರೀ. ಭಾರತದ ಒಂಬತ್ತಲ್ಲ ಹನ್ನೆರಡನೇದ ಪ್ರಮುಖವಾದ ಬಂದರು ಅಂತ ಘೋಷಣೆ ಮಾಡ್ತಾರೆ. ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ ಎನ್ನೋರ ಬಂದರನ್ನು ಅಥವಾ ಕಾಮರಾಜ ಬಂದರನ್ನು ಭಾರತದ ಹನ್ನೆರಡನೇ ಪ್ರಮುಖವಾದ ಬಂದರು ಅಂತೇಳಿ ಯಾವಾಗ ಘೋಷಣೆ ಮಾಡ್ತಾರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ ಘೋಷಣೆ ಮಾಡ್ತಾರೆ. ಇನ್ನು ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಕೋರಮಂಡಲ ತೀರದಲ್ಲಿ ಕಂಡು ಬರುತ್ತೆ ಎನ್ನೋರ ಬಂದರು. ಎಲ್ರಿ? ಕೋರಮಂಡಲ ತೀರದಲ್ಲಿ ಕಂಡು ಬರುತ್ತೆ. ತಮಿಳುನಾಡು ರಾಜ್ಯದ ಕರಾವಳಿ ತೀರವನ್ನು ಕೋರಮಂಡಲ ಅಂತ ಕರೀತಾರೆ. ಆ ಕೋರಮಂಡಲ ತೀರದೊಳಗೆ ನಾವು ಈ ಎನ್ನೋರ ಬಂದರನ್ನು ಅಥವಾ ಕಾಮರಾಜ ಬಂದರನ್ನು ನೋಡ್ಬೋದು. ಇದು ಭಾರತದ ಹನ್ನೆರಡನೇ ಪ್ರಮುಖವಾದ ಬಂದರು ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ ಘೋಷಣೆ ಮಾಡ್ತಾರೆ ಘೋಷಣೆ ಮಾಡ್ತಾರೆ. ನೆಕ್ಸ್ಟ್ ತಮಿಳುನಾಡು ರಾಜ್ಯದೊಳಗೆ ಇನ್ನೊಂದು ಪ್ರಮುಖವಾದ ಬಂದರು ಐತಿ, ಅದು ಯಾವಪ್ಪ ಅಂದ್ರೆ ಟ್ಯೂಟಿಕುರಂ ಬಂದರು. ಯಾವ್ದು ರೀ? ಟ್ಯೂಟಿಕುರಂ ಬಂದರು ಅಥವಾ ತೂತುಕುಡಿ ಬಂದರು ಅಂತ ಸಹ ಕರೀತಾರೆ. ಟ್ಯೂಟಿಕರಂ ಅಥವಾ ತೂತುಕುಡಿ ಎಂಬ ಬಂದರು ಅಂತ ಸಹ ಕರೀತಾರೆ ಅದನ್ನು. ಇನ್ನು ಇದು ಎದಕ್ಕೆ ಪ್ರಸಿದ್ಧಪ್ಪ ಅಂದ್ರೆ ಮುತ್ತು ಮತ್ತು ಮೀನುಗಳು ಪ್ರಸಿದ್ಧ ಆಗೈತೆ ರೀ. ಅದು ಮುತ್ತು ಮತ್ತು ಮೀನುಗಳಿಗೆ ಪ್ರಸಿದ್ಧವಾದಂಥ ಬಂದರು ಇದು. ಮುತ್ತು ಮತ್ತು ಮೀನುಗಳಿಗೆ ಪ್ರಸಿದ್ಧವಾದಂಥ ಬಂದರು ಯಾವಪ್ಪ ಅಂದ್ರೆ ಟ್ಯೂಟಿಕರಂ ಅಥವಾ ತೂತುಕುಡಿ ಬಂದರು. ಇನ್ನು ಇದಕ್ಕೊಂದು ಹೊಸ ಹೆಸರಿಟ್ಟಾರ ಟ್ಯೂಟಿಕುರಂ ಬಂದರಿಗೆ, ಅದು ಯಾವಪ್ಪ ಅಂದ್ರೆ V O Chidambaram. V O Chidambaram Chidambaram ಎಂಬ ಹೆಸರನ್ನು ಈ ತೂತುಕುಡಿ ಅಥವಾ ಟ್ಯೂಟಿಕುರಂ ಬಂದರಿಗೆ ಇಟ್ಟಾರೆ. ಟ್ಯೂಟಿಕುರಂ ಬಂದರು ಅಂದ್ರೆ ಒಂದ, ತೂತುಕುಡಿ ಬಂದರು ಅಂದ್ರು ಒಂದ, ವಿ ಒ ಚಿದಂಬರಂ ಬಂದರು ಅಂದ್ರು ಒಂದ. ಇದು ಮುತ್ತು ಮತ್ತು ಮೀನುಗಳಿಗೆ ಪ್ರಸಿದ್ಧವಾದಂಥ ಬಂದರು. ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತೆ. ಇನ್ನು ತಮಿಳುನಾಡು ರಾಜ್ಯದೊಳಗೆ ಇನ್ನೊಂದು ಬಂದರು ನೋಡ್ಬೋದು ಪ್ರಮುಖವಾಗಿ, ಅದು ಯಾವಪ್ಪ ಅಂದ್ರೆ ಚೆನ್ನೈ ಬಂದರು. ಯಾವ್ದು ರೀ? ಚೆನ್ನೈ ಬಂದರು. ಈ ಚೆನ್ನೈ ಬಂದರು ಹಳೆಯ ಕೃತಕವಾದ ಬಂದರು, ಭಾರತದ ಭಾರತದ ಅತ್ಯಂತ ಹಳೆಯದಾದ ಕೃತಕ ಬಂದರು ಯಾವಪ್ಪ ಅಂದ್ರೆ ಚೆನ್ನೈ ಬಂದರು. ಇದು ಕೃತಕ ಬಂದರು, ಹಳೆಯದು. ಭಾರತದ ಅತ್ಯಂತ ಹಳೆಯದಾದ ಕೃತಕ ಬಂದರು ಯಾವಪ್ಪ ಅಂದ್ರೆ ಚೆನ್ನೈ ಬಂದರು. ಇದು ತಮಿಳುನಾಡು ರಾಜ್ಯದಾಗ ಕಂಡು ಬರ್ತೈತಿ. ಇಷ್ಟೇನಪ್ಪ ಅಂದ್ರೆ ಚೆನ್ನೈ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ. ನಾವು ತಮಿಳುನಾಡು ರಾಜ್ಯದಲ್ಲಿ ಪ್ರಮುಖವಾಗಿ ಮೂರು ಬಂದರುಗಳು ನೋಡ್ತೇವೆ. ಒಂದು ಯಾವಪ್ಪ ಅಂದ್ರೆ ಟ್ಯೂಟಿಕುರಂ ಬಂದರು, ಇನ್ನೊಂದು ಯಾವಪ್ಪ ಅಂದ್ರೆ ಎನ್ನೋರ್ ಅಥವಾ ಕಾಮರಾಜ ಬಂದರು, ಇನ್ನೊಂದು ಯಾವಪ್ಪ ಅಂದ್ರೆ ಚೆನ್ನೈ ಬಂದರು. ಇಷ್ಟೇನಪ್ಪ ಅಂದ್ರೆ ನಾವು ತಮಿಳುನಾಡು ರಾಜ್ಯದಲ್ಲಿ ಪ್ರಮುಖವಾಗಿ ಕಂಡುಬರುವಂಥ ಬಂದರುಗಳು ಅಂತ ಹೇಳ್ತೇವೆ. ನೆಕ್ಸ್ಟ್ ಆಂಧ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಸಹಿತ ನಾವು ಎರಡು ಪ್ರಮುಖವಾಗಿ ಬಂದರುಗಳು ನೋಡ್ತೇವೆ. ಅವು ಯಾವಪ್ಪ ಅಂದ್ರೆ ಒಂದು ಯಾವಪ್ಪ ಅಂದ್ರೆ ಗಂಗಾವರಂ. ಒಂದು ಯಾವ್ದು ರೀ? ಗಂಗಾವರಂ. ಈ ಗಂಗಾವರಂ ಬಂದರು ಇದರ ವಿಶೇಷತೆ ಏನಪ್ಪ ಅಂದ್ರೆ ಇದು ಅತ್ಯಂತ ಆಳವಾದ ಸಣ್ಣ ಬಂದರು. ಇದು ಭಾರತದ ಅತ್ಯಂತ ಆಳವಾದ ಸಣ್ಣ ಬಂದರು ಅಂತ ಕರೀತಾರೆ ಇದಕ್ಕೆ, ಗಂಗಾವರಂ ಬಂದರು. ಭಾರತದ ಅತ್ಯಂತ ಆಳವಾದ ಸಣ್ಣದಾದ ಬಂದರು ಯಾವಪ್ಪ ಅಂದ್ರೆ ಗಂಗಾವರಂ ಬಂದರು. ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಆಂಧ್ರ ಪ್ರದೇಶ ರಾಜ್ಯದಾಗ ಕಂಡು ಬರ್ತೈತಿ. ನೆಕ್ಸ್ಟ್ ಇನ್ನೊಂದು ಬಂದರು ಯಾವಪ್ಪ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಕಂಡು ಬರೋದು ವಿಶಾಖಪಟ್ಟಣಂ. ಯಾವ್ದು ರೀ? ವಿಶಾಖಪಟ್ಟಣಂ. ವಿಶಾಖಪಟ್ಟಣಂ ಬಂದರು ಸಹಿತ ಆಂಧ್ರ ಪ್ರದೇಶ ರಾಜ್ಯದಾಗ ಕಂಡು ಬರ್ತೈತಿ ವಿಶಾಖಪಟ್ಟಣಂ. ಇಲ್ಲಿ ನಾವು ಹಿಂದೂಸ್ತಾನ ಹಡಗು ಕಟ್ ಹಡಗು ನಿರ್ಮಾಣ ಘಟಕವನ್ನು ಕಾಣ್ಬೋದು. ಹಿಂದೂಸ್ತಾನ ಹಡಗು ನಿರ್ಮಾಣ ಘಟಕವನ್ನು ಈ ಬಂದರೊಳಗೆ ನೋಡ್ಬೋದು. ಹಿಂದೂಸ್ತಾನ ಹಡಗು ನಿರ್ಮಾಣ ಘಟಕದ ಒಂದು ಘಟಕವನ್ನು ನಾವು ವಿಶಾಖಪಟ್ಟಣಂ ಬಂದರೊಳಗೆ ನೋಡ್ಬೋದು. ಇನ್ನು ಇದು ಅತ್ಯಂತ ಸುಸಜ್ಜಿತವಾದ ಹಡಗುಕಟ್ಟೆಯ ಹೊಂದಿರುವಂಥ ಬಂದರು. ಅತ್ಯಂತ ಸುಸಜ್ಜಿತವಾದ ಹಡಗುಕಟ್ಟೆಯನ್ನು ಹೊಂದಿದಂಥ ಬಂದರು. ಅತ್ಯಂತ ಸುಸಜ್ಜಿತವಾದ ಹಡಗುಕಟ್ಟೆಯನ್ನು ಹೊಂದಿದಂಥ ಬಂದರು ಯಾವ್ದು ರೀ? ವಿಶಾಖಪಟ್ಟಣ ಬಂದರು. ವಿಶಾಖಪಟ್ಟಣ ಬಂದರೊಳಗೆ ನಾವು ಹಿಂದೂಸ್ತಾನ ಹಡಗು ನಿರ್ಮಾಣ ಘಟಕವನ್ನು ಸಹ ನಾವು ಕಾಣ್ಬೋದು. ಇಷ್ಟೇನಪ್ಪ ಅಂದ್ರೆ ವಿಶಾಖಪಟ್ಟಣಂ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ. ಆಂಧ್ರ ಪ್ರದೇಶದಲ್ಲಿ ನಾವು ಪ್ರಮುಖವಾಗಿ ಎರಡು ಬಂದರು ನೋಡ್ತೇವೆ. ಒಂದು ಗಂಗಾವರಂ ಬಂದರು, ಇದು ಭಾರತದ ಅತ್ಯಂತ ಆಳವಾದ ಸಣ್ಣದಾದ ಬಂದರು. ಇನ್ನೊಂದು ಯಾವ್ದು ರೀ? ವಿಶಾಖಪಟ್ಟಣಂ ಬಂದರು, ಇದು ಅತ್ಯಂತ ಸುಸಜ್ಜಿತವಾದ ಹಡಗುಕಟ್ಟೆಯನ್ನು ಹೊಂದಿರುವಂಥ ಬಂದರು ಮತ್ತು ಹಿಂದೂಸ್ತಾನ ಹಡಗು ನಿರ್ಮಾಣದ ಘಟಕವನ್ನು ಸಹ ನಾವಿಲ್ಲಿ ಕಾಣ್ಬೋದು. ಇವೇನಪ್ಪ ಅಂದ್ರೆ ಆಂಧ್ರದಲ್ಲಿ ಕಂಡುಬರುವಂಥ ಎರಡು ಪ್ರಮುಖ ಬಂದರುಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಒಡಿಸ್ಸಾ ರಾಜ್ಯದಲ್ಲಿ ಒಂದು ಬಂದರು ಕಂಡುಬರ್ತೈತಿ, ಅದು ಯಾವಪ್ಪ ಅಂದ್ರೆ ಪಾರದೀಪ. ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುವಂಥ ಬಂದರು ಯಾವ್ದು ರೀ? ಪಾರದೀಪ. ಇನ್ನು ಈ ಪಾರದೀಪ ಈ ಪಾರದೀಪ ಬಂದರಿನ ಉಪಯೋಗ ಏನಪ್ಪ ಅಂದ್ರೆ ಇದು ಕಬ್ಬಿಣದ ಅದಿರನ್ನು ರಫ್ತು ಮಾಡುವ ಸಲುವಾಗಿ ಇದನ್ನು ಉಪಯೋಗ ಮಾಡ್ಕೊತಾರೆ. ಕಬ್ಬಿಣದ ಅದಿರನ್ನು ರಫ್ತು ಮಾಡುವ ಸಲುವಾಗಿ ಪಾರದೀಪ ಬಂದರನ್ನು ಉಪಯೋಗ ಮಾಡ್ಕೊತಾರೆ. ಇದು ಒಡಿಸ್ಸಾ ರಾಜ್ಯದ ಉತ್ಕಲ ಕರಾವಳಿ ತೀರದೊಳಗೆ ಕಂಡುಬರತ್ತೆ. ಉತ್ಕಲ ಕರಾವಳಿ ತೀರದೊಳಗೆ ಕಂಡುಬರುತ್ತೆ. ಒಡಿಸ್ಸಾ ರಾಜ್ಯದ ಕರಾವಳಿ ತೀರವನ್ನು ಉತ್ಕಲ ಕರಾವಳಿ ತೀರ ಅಂತಾರೆ. ಆ ಉತ್ಕಲ ಕರಾವಳಿ ತೀರದೊಳಗೆ ನಾವು ಈ ಪಾರದೀಪ ಬಂದರು ನೋಡ್ಬೋದು. ಇದನ್ನು ಕಬ್ಬಿಣದ ಅದಿರು ರಫ್ತು ಮಾಡೋ ಸಲುವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಬಂದರನ್ನು ಉಪಯೋಗ ಮಾಡ್ಕೊತಾರೆ. ಮರ್ಮುಗ ಬಂದರನ್ನು ಸಹಿತ ಕಬ್ಬಿಣದ ಅದಿರನ್ನು ರಫ್ತು ಮಾಡೋ ಸಲುವಾಗಿ ಉಪಯೋಗ ಮಾಡ್ಕೊತಿದ್ರು. ಅದು ಗೋವಾ ರಾಜ್ಯದಾಗ ಕಂಡುಬರ್ತೈತಿ. ಇದು ಪಾರದೀಪ ಬಂದರು ಸಹಿತ ಕಬ್ಬಿಣದ ಅದಿರನ್ನು ರಫ್ತು ಮಾಡುವ ಸಲುವಾಗಿ ಉಪಯೋಗ ಮಾಡ್ಕೊತಾರೆ. ಇದು ಒಡಿಸ್ಸಾ ರಾಜ್ಯದಾಗ ಕಂಡುಬರ್ತೈತಿ. ಅದು ಯಾವ ಕರಾವಳಿ ತೀರದೊಳಗೆ? ಉತ್ಕಲ ಕರಾವಳಿ ತೀರದೊಳಗೆ ಕಂಡುಬರ್ತೈತಿ. ನೆಕ್ಸ್ಟ್ ವೆಸ್ಟ್ ಬಂಗಾಳ ರಾಜ್ಯದಲ್ಲಿ ನಾವು ಪ್ರಮುಖವಾಗಿ ಎರಡು ಬಂದರು ನೋಡ್ತೀವಿ. ಅವು ಯಾವಪ್ಪ ಅಂದ್ರೆ ಒಂದು ಕಲ್ಕತ್ತಾ ಬಂದರು. ವೆಸ್ಟ್ ಬಂಗಾಳ ರಾಜ್ಯದಲ್ಲಿ ಸಹಿತ ಎರಡು ಬಂದರು, ಒಂದು ಕಲ್ಕತ್ತಾ ಬಂದರು, ಇದನ್ನು ಬ್ರಿಟಿಷರು ಏನಂತ ಕರೀತಾರಪ್ಪ ಅಂದ್ರೆ ಡೈಮಂಡ್ ಹಾರ್ಬರ್ ಅಂತ ಕರೆದ್ರಿ. ಇದನ್ನು ಬ್ರಿಟಿಷರ ಡೈಮಂಡ್ ಹಾರ್ಬರ್ ಅಂತ ಕರೆದ್ರು. ಇನ್ನು ಗುಪ್ತರು ಭಾರತವನ್ನು ಆಳಿದಂಥ ಪ್ರಮುಖ ರಾಜಮನೆತನಗಳು ಒಂದಂತ ಒಂದಾದಂಥ ಗುಪ್ತರ ದಿನ ಗುಪ್ತರು ಏನಂತ ಕರೆದ್ರಪ್ಪ ಅಂದ್ರೆ ಅದನ್ನು ತಾಮ್ರಲಿಪ್ತಿ ಅಂತ ಕರೆದ್ರು. ಏನಂತ ಕರೆದ್ರು ಗುಪ್ತರು? ತಾಮ್ರ ಲಿಪ್ತಿ ಅಂತ ಕರೆದ್ರು. ಭಾರತವನ್ನು ಆಳಿದಂಥ ಪ್ರಮುಖ ರಾಜಮನೆತನಗಳಲ್ಲಿ ಗುಪ್ತರು ಸಹ ಒಬ್ಬರು. ಗುಪ್ತರು ಇದನ್ನು ಕಲ್ಕತ್ತಾ ಬಂದರನ್ನು ತಾಮ್ರಲಿಪ್ತಿ ಅಂತ ಕರೆದ್ರೆ, ಬ್ರಿಟಿಷರ ಡೈಮಂಡ್ ಹಾರ್ಬರ್ ಅಂತ ಕರೆದ್ರೆ. ಇನ್ನು ಈ ಕಲ್ಕತ್ತಾ ಬಂದರು ಯಾವ ನದಿ ದಡದೊಳಗೆ ಕಂಡುಬರುತ್ತಪ್ಪ ಅಂದ್ರೆ ಹುಗ್ಲಿ ನದಿ ದಡದೊಳಗೆ ಕಂಡುಬರುತ್ತೆ ರೀ. ಯಾವ ನದಿ ದಡದೊಳಗೆ ರೀ? ಹುಗ್ಲಿ. ಹುಗ್ಲಿ ಎಂಬ ನದಿ ದಡದೊಳಗೆ ನಾವು ಈ ಕಲ್ಕತ್ತಾ ಬಂದರನ್ನು ನೋಡ್ಬೋದು. ಇದು ಎಂಥ ಬಂದರಪ್ಪ ಅಂದ್ರೆ ಇದು ನದಿಗಳ ಮೇಲೆ ಅವಲಂಬಿತವಾದಂಥ ಬಂದರು. ನದಿಯ ಮೇಲೆ ಅವಲಂಬಿತವಾದಂಥ ಬಂದರು ಯಾವ್ದು ರೀ? ಕಲ್ಕತ್ತಾ ಬಂದರು. ಸಮುದ್ರದ ಅಲೆಗಳ ಮೇಲೆ ಅವಲಂಬಿತವಾದ ಬಂದರು ಕಾಂಡ್ಲಾ ಬಂದರು ಗುಜರಾತ. ನದಿಗಳ ಮೇಲೆ ಅವಲಂಬಿತವಾದಂಥ ಬಂದರು ಕಲ್ಕತ್ತಾ ಬಂದರು ವೆಸ್ಟ್ ಬಂಗಾಲ. ಇಷ್ಟೇನಪ್ಪ ಅಂದ್ರೆ ಕಲ್ಕತ್ತಾ ಬಂದರಿಗೆ ಸಂಬಂಧಪಟ್ಟಂಥ ಮಾಹಿತಿ, ಸರಿನಾ? ಕಲ್ಕತ್ತಾ ಬಂದರು ವೆಸ್ಟ್ ಬಂಗಾಳ ರಾಜ್ಯದಾಗ ಕಂಡು ಬರುತ್ತೆ, ಸರಿನಾ? ಅದು ಹುಗ್ಲಿ ನದಿ ದಡದೊಳಗೆ ಐತಿ. ಬ್ರಿಟಿಷರು ಡೈಮಂಡ್ ಹಾರ್ಬರ್ ಅಂತ ಕರಿತಿದ್ರು, ಗುಪ್ತರು ತಾಮ್ರಲಿಪ್ತಿ ಅಂತ ಕರಿತಿದ್ರು. ಇದು ನದಿಗಳ ಮೇಲೆ ಅವಲಂಬಿತವಾದಂಥ ಬಂದರು ಅಂತ ಹೇಳ್ತೇವೆ. ಯಾವ್ದು ರೀ? ಕಲ್ಕತ್ತಾ ಬಂದರು. ಇನ್ನು ನೆಕ್ಸ್ಟ್ ವೆಸ್ಟ್ ಬಂಗಾಳ ರಾಜ್ಯದೊಳಗೆ ಇನ್ನೊಂದು ಬಂದರು ಐತಿ. ಅದು ಯಾವಪ್ಪ ಅಂದ್ರೆ ಅದನ್ನು ನಾವು ಚಹಾದ ಬಂದರು ಅಂತ ಕರಿತೀವಿ. ಅದು ಯಾವ್ದಪ್ಪ ಅಂದ್ರೆ ಹಲ್ದಿಯಾ. ಯಾವ್ದು ರೀ? ಹಲ್ದಿಯಾ. ಹಲ್ದಿಯಾ ಎಂಬ ಬಂದರನ್ನು ಸಹ ನಾವು ವೆಸ್ಟ್ ಬಂಗಾಳ ರಾಜ್ಯದಾಗ ನೋಡ್ಬೋದು. ಇದನ್ನು ಚಹಾದ ಬಂದರು ಅಂತ ಕರೀತಾರೆ, ಚಹಾದ ಬಂದರು ಅಂತ ಕರೀತಾರೆ. ಈ ಬಂದರನ್ನು ಎದರ ಸಲುವಾಗಿ ನಿರ್ಮಾಣ ಮಾಡ್ತಾರಪ್ಪ ಅಂದ್ರೆ ಈ ಹಲ್ದಿಯಾ ಬಂದರನ್ನು ಕಲ್ಕತ್ತಾ ಬಂದರು ಕಲ್ಕತ್ತಾ ಬಂದರಿಗೆ ಸಹಾಯವಾಗಲೆಂದು ಈ ಹಲ್ದಿಯಾ ಬಂದರು ನಿರ್ಮಾಣ ಮಾಡ್ತಾರೆ, ಸರಿನಾ? ವೆಸ್ಟ್ ಬಂಗಾಳ ರಾಜ್ಯದಲ್ಲಿ ಹಲ್ದಿಯಾ ಬಂದೂರನ್ನು ಹಲ್ದಿಯಾ ಎಂಬ ಬಂದರನ್ನು ನೋಡಬಹುದು. ಇದನ್ನು ಭಾರತದ ಚಹಾದ ಬಂದರು ಅಂತ ಕರೀತಾರೆ. ಇದು ಕಲ್ಕತ್ತಾ ಬಂದರಿಗೆ ಸಹಾಯವಾಗಲೆಂದು ನಿರ್ಮಾಣ ಮಾಡ್ತಾರೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಪ್ರಮುಖವಾಗಿ ಎರಡು ಬಂದರು ನೋಡ್ತೇವೆ. ಒಂದು ಕಲ್ಕತ್ತಾ ಬಂದರು, ಸರಿನಾ? ಇನ್ನೊಂದು ಹಲ್ದಿಯಾ ಬಂದರು. ಇಷ್ಟೇನಪ್ಪ ಅಂದ್ರೆ ಇವು ಕಲ್ಕತ್ತಾ, ಇಷ್ಟೇನಪ್ಪ ಅಂದ್ರೆ ಪಶ್ಚಿಮ ಬಂಗಾಳ ವೆಸ್ಟ್ ಬಂಗಾಳ ರಾಜ್ಯದಲ್ಲಿ ಕಂಡು ಬರುವಂಥ ಪ್ರಮುಖವಾದ ಬಂದರುಗಳಾಗಿವೆ, ಬಂದರುಗಳನ್ನು ಕರಿತೀವಿ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವಂಥ ಪ್ರಮುಖವಾದ ಬಂದರುಗಳು ಯಾವುವು, ಆ ಬಂದರುಗಳ ವಿಶೇಷತೆ ಏನು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಒಟ್ಟಾರೆಯಾಗಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.